ಜೈ ಕರ್ನಾಟಕ ಪರಿಷತ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಚಿಂತನಾ ಲಹರಿ ಕಾರ್ಯಕ್ರಮ ನಗರದ ಅನ್ನಪೂರ್ಣೇಶ್ವರಿ ನಗರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ಭಾಷೆಯ ಬಗ್ಗೆ ನಮ್ಮಲ್ಲಿರುವ ಪ್ರೀತಿಯನ್ನ ತೋರ್ಪಡಿಸಲು ಸಾಧ್ಯವಿಲ್ಲ. ಇತರೆ ಭಾಷೆಗಳ ಮೇಲೆ ಹಿಡಿತವಿರುವ ಮಂದಿ ಕನ್ನಡವನ್ನ ದ್ವಿತೀಯ ಭಾಷೆಯಾಗಿ ಪರಿಗಣಿಸ್ತಾ ಇರೋದು ವಿಷಾದನೀಯ. ಕನ್ನಡ ಭಾಷೆಗೆ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸವಿದೆ. ನಾಡಿನ ಉದ್ದಗಲಕ್ಕೆ ಭಾಷೆಯನ್ನ ಹರಡುವಲ್ಲಿ ಕವಿ ಸಾಹಿತಿಗಳನ್ನ ನೆನಪು ಮಾಡಿಕೊಳ್ಬೇಕು. ಯಾವುದೇ ಭಾಷೆಯಾದರೂ ಬದುಕನ್ನ ಸಾಗಿಸಬಹುದು. ಕನ್ನಡ ಮಾತನಾಡುವವರಿಗೆ ಇತರೆ ಭಾಷೆಯ ಮೇಲೆ ಹಿಡಿತವಿರದ ಕಾರಣ ಕನ್ನಡ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಇತರ ಭಾಷೆ ಮಾತನಾಡುವವರು ಕನ್ನಡ ದ್ವಿತೀಯ ಭಾಷೆಯಾಗಿ ಪರಿಗಣಿಸುತ್ತಿದ್ದೇವೆ ಅಂತ ಹೇಳಿದರು.
ನಮ್ಮ ನಮ್ಮ ವೃತ್ತಿಗಳ ಮುಖಾಂತರವಾಗಿ ನಮ್ಮ ಬದುಕನ್ನು ಸಾಗಿಸಿಕೊಂಡು ಹೋಗ್ತಾ ಇದ್ದೀವಿ. ಆದರೆ ನಮ್ಮ ಅಂತರಂಗದ ಧ್ವನಿಯಾಗಿರುವಂತಹ ಕನ್ನಡದ ಬಗ್ಗೆ ನಮಗೆಷ್ಟು ಪ್ರೀತಿ ಇದೆ ಈ ಪ್ರಶ್ನೆಯನ್ನು ಹಾಕಿದಾಗ ಬಹುಶಃ ಖಂಡಿತಕ್ಕೂ ಉತ್ತರ ಕೊಡಲಿಕ್ಕೆ ಕಷ್ಟವಾಗುತ್ತೆ. ಯಾಕಂದರೆ ಇವತ್ತು ಏನಾಗಿದೆ ಅಂದರೆ, ಯಾರು ಕನ್ನಡ ಮಾತಾಡ್ತಾರಂದರೆ ಯಾರಿಗೆ ಬೇರೆ ಭಾಷೆಗಳು ಬರೋದಿಲ್ವೋ ಅವರು ಮಾತ್ರ ಕನ್ನಡ ಮಾತಾಡುವಂಥವ್ರು. ಇತರ ಭಾಷೆಗಳು ಬಂದು ಅಂತಾದರೆ ನಮಗೆ ಕನ್ನಡ ಮತ್ತೆ ದ್ವಿತೀಯ ಭಾಷೆಯಾಗಿ ಮಾತ್ರ ನಾವು ಪರಿಗಣಿಸ್ತಾ ಇದ್ದೀವಿ. ನನ್ನನ್ನು ಸೇರಿಸ್ಕೊಂಡಾಗೆ ಬಹುಶಃ ಇಲ್ಲಿರುವ ನಾವೆಲ್ಲ ಹೆತ್ತವರು ನಮ್ಮ ಮಕ್ಕಳನ್ನು ಸೇರಿಸಿರುವಂಥದ್ದು ಆಂಗ್ಲ ಮಾಧ್ಯಮ ಶಾಲೆಗೆ ಮಾತ್ರ. ಯಾಕಂದರೆ ನಮಗೆಲ್ಲರಿಗೂ ಗೊತ್ತು, ನಾಳೆ ವೃತ್ತಿಪರವಾಗಿ ಒಂದು ದೊಡ್ಡ ಬದುಕನ್ನು ಸಾಗಿಸಬೇಕಾದರೆ ಇಂಗ್ಲಿಷ್ ಭಾಷೆ ಈ ನಮ್ಮ ದೇಶದಲ್ಲಿ ಅನಿವಾರ್ಯವಾಗಿದೆ ಅಂತ. ಯಾವುದ್ಯಾವುದೋ ಭಾಷೆಗಳ ಬಗ್ಗೆ ನಾವು ಏನೇನೋ ಮಾತಾಡಲಿಕ್ಕೆ ಹೋಗ್ತೀವಿ.
ಇನ್ನು ಲಯನ್ಸ್ ಅಧ್ಯಕ್ಷ ಕೆಟಿ ಹನುಮಂತು ಅವರು ಬದುಕು ಸಾರ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿ, ಸಂಘಟನೆಗಳು ಇಲ್ಲದಿದ್ದರೆ ಕನ್ನಡ ಭಾಷೆ ಬಳಕೆ ಉಳಿವು ಸಾಧ್ಯವಾಗ್ತಾ ಇರಲಿಲ್ಲ. ಕನ್ನಡ ರಾಜ್ಯೋತ್ಸವ ಒಂದು ದಿನದ ಆಚರಣೆಗೆ ಸೀಮಿತವಾಗಿರಬಾರದು. ರಾಜ್ಯದಲ್ಲಿ ಏಳು ಕೋಟಿ ಜನತೆ ಇದ್ದು ಪ್ರತಿಯೊಬ್ಬರೂ ಕನ್ನಡ ಉಳಿಸಿ ಬೆಳೆಸಲು ಮುಂದಾಗಬೇಕು ಅಂತ ಸಲಹೆ ನೀಡಿದರು.
ಈ ರೀತಿಯ ಸಂಘಟನೆಗಳು ಇಲ್ಲ ಅಂತಂದಿದ್ರೆ ಇನ್ನೂ ಕೂಡ ಕನ್ನಡ ಪಾತಾಳಕ್ಕೆ ಹೋಗ್ತಾ ಇತ್ತು ಅಂತೇಳಿ ನಾನಾದ್ರೂ ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಕೋಟಿ ಜನ ವಾಸ ಮಾಡ್ತಾ ಇದ್ದಾರೆ. ಕನ್ನಡ ಮಾಡಿ ಏನೋ ಒಂದು ಹಬ್ಬದ ರೀತಿ ಒಂದು ಆಚರಿಸ್ ಆಚರಣೆ ಮಾಡೋದಲ್ಲ, ಕನ್ನಡವನ್ನ ನಾವು ಯಾವ ರೀತಿ ಉಳಿಸಿ ಬೆಳೆಸಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಪ್ರಯತ್ನಶೀಲರಾಗಬೇಕು.
ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ ನಾರಾಯಣ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಿಲ್ಲೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜಿಸಲಾಗಿದ್ದು, ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮ್ಮೇಳನ ಯಶಸ್ವಿಗೊಳಿಸಬೇಕು. ಈ ನಿಟ್ಟಿನಲ್ಲಿ ಪ್ರತಿ ವಾರ್ಡ್ ಹಾಗೂ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಸಂಘಟನೆ ಮಾಡ್ತಾ ಇದೆ ಅಂತ ಹೇಳಿದರು. ಕನ್ನಡ ರಾಜ್ಯೋತ್ಸವ ಹಾಗೂ ಸಮ್ಮೇಳನದ ಅಂಗವಾಗಿ ಸಂಘಟನೆಯು ಕನ್ನಡ ವ್ಯಾಕರಣ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಭಾಷಣ ಸ್ಪರ್ಧೆ ಆಯೋಜಿಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಗ್ತಾ ಇದೆ ಅಂತ ಹೇಳಿದರು.
ನಾವು ಈ ಕಾರ್ಯಕ್ರಮನ ನಾವು ತುಂಬಾ ದಿವಸದೇನಿಲ್ಲ, ಹೋದ್ ಮಂಗಳವಾರ ನಮ್ಮ ಸಭೆಯಲ್ಲಿ ಎಲ್ಲ ಅಧ್ಯಕ್ಷರುಗಳ ಮೇರೆಗೆ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತೀವಿ.
ಮೊನ್ನೆ ಸಂಜೆಯಿಂದ ಇದನ್ನ ಏರ್ಪಾಟ್ ಮಾಡ್ತೀವಿ. ಮೊನ್ನೆ ಸಂಜೆಯಿಂದ ಏರ್ಪಾಟ್ ಮಾಡೋದು ಒಂದು ದಿನದ ಕೆಲಸ ಇಷ್ಟು ದೊಡ್ಡ ಬಾವುಟವನ್ನು ಹೊಲಿಸುವಂತ ಕೆಲಸ ಅದು. ಅದಕ್ಕೆ ನಮ್ಮ ಜೈ ಸರ್ ನನ್ನ ಜೊತೆಲೆ ನಿನ್ನ ಮೊನ್ನೆ ಸಂಜೆಯಿಂದನೂ ಕೂಡ ರಾತ್ರಿನೂ ಕೂಡ ನಾವು ಎಷ್ಟೊತ್ತು ಮಲಗಿದ್ರು ನಮ್ಗೆ ಗೊತ್ತಿಲ್ಲ, ಈ ಬಾವುಟ ಹೊಲಿಸ್ಲೇಬೇಕು, ಕಟ್ಟಲೇಬೇಕು ಇವತ್ತು ಅಂತೇಳಿ. ಅಂದ್ರೆ ನಮಗೆ ಒಂದು ಉತ್ಸಾಹ, ಇದೊಂದು ಬಾವುಟ ನಾವು ಕಟ್ಟಬೇಕು ಅಂತೇಳಿ. ಅದು ಸರಿಯಾದ ರೀತಿಯಲ್ಲಿ ಕಟ್ತಾ ಇದ್ರೆ ಅದು ಮುಂದೆ ಈಗ ನಮ್ಗೆ ಅನುಭವ ಆಗಿದೆ, ಅದು ಯಾವ ರೀತಿ ಕಟ್ಟಬೇಕು ಅಂತ ನೆಕ್ಸ್ಟ್ ನಾವು ಅದನ್ನ ಕಟ್ಕೊಳ್ತೀವಿ. ಅದಲ್ಲದೆ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ನಡಿಬೇಕು ಅಂದಾಗ ನನಗೆ ಇಂದಿರಾ ಅವರು, ತನುಜಾ ಅವರು, ಮಂಜುಳಾ ಅವರು ಬಹಳ ಅವರೇ ನಿನ್ನೆ ಮೀಟಿಂಗ್ ಬಂದು ಎಲ್ಲರೂ ನಾವು ಈ ರೀತಿ ಮಾಡೋಣ, ಈಗ ಮಾಡೋಣ ಅಂತೇಳಿ ಬಂದರು. ಮತ್ತೆ ಇಲ್ಲಿ ನಮ್ಮ ಪಕ್ಕದ ವಾರ್ಡ್ನ ಅಧ್ಯಕ್ಷರಾದ ಸರಿತಾ ಅವರು, ಇನ್ನು ತುಂಬಾ ನಮ್ಮ ಎಲ್ಲ ಅಧ್ಯಕ್ಷರುಗಳು ಇದ್ದಾರೆ ಇಲ್ಲಿ. ನಮ್ಮ ಬಿ ಡಿ ಪುರುಷಮ್ಮನವರು ಎಲ್ಲರನ್ನೂ ಕೂಡ ಇಲ್ಲಿ ಕರೆ ಮಾಡಿ ಕರೆದಿದ್ದಾರೆ. ಯಾಕೋ ಗೊತ್ತಿಲ್ಲ ಅಧ್ಯಕ್ಷರುಗಳು, ನಾನು ಹೇಳ್ತೀನಿ, ನಿಮ್ಮ ವಾರ್ಡವರು ಕೂಡ ಬಂದ್ರೆ ನೀವು ಕಾರ್ಯಕ್ರಮ ನೋಡಿದ್ರೆ ನೆಕ್ಸ್ಟ್ ನೀವು ಮಾಡಕ್ ಸಾಧ್ಯ.
ಕಾರ್ಯಕ್ರಮದ ಅಂಗವಾಗಿ ಬಡಾವಣೆಯ ಮಹಿಳೆಯರು ತಮ್ಮ ಮನೆ ಎದುರು ಬಿಡಿಸಿದ್ದ ರಂಗೋಲಿ ಗಮನ ಸೆಳೆದವು. ಕನ್ನಡ ವ್ಯಾಕರಣ ಸ್ಪರ್ಧೆಯಲ್ಲಿ ಶ್ರೀಯುತ ಎ ನೈದಿಲೆ ಹರ್ಷಿತ್ ಬಹುಮಾನವನ್ನು ಪಡೆದುಕೊಂಡರು. ಗ್ರಾಮ ಪಂಚಾಯತ್ ಸದಸ್ಯ ಲೋಕೇಶ್, ಸಂಘಟನೆಯ ಮುಖಂಡರಾದ ಸಾದಿಕ್ ಅಹಮದ್, ನವೀನ್, ನರಸಿಂಹ, ಬಸವರಾಜು ಸೇರಿದಂತೆ ಹಲವರು ಭಾಗವಹಿಸಿದರು.